ಹಾಯ್, ನಮಸ್ತೆ ನನ್ನೆಲ್ಲ ವೀಕ್ಷಕರಿಗೂ. Welcome back to my YouTube channel Vinya Vlogs. ಇವತ್ತಿನ ಸಂಚಿಕೆಯಲ್ಲಿ ಅಷ್ಟಲಕ್ಷ್ಮಿ ಸ್ತೋತ್ರದಲ್ಲಿ ಎರಡನೇ ಸ್ತೋತ್ರ ಧಾನ್ಯಲಕ್ಷ್ಮಿ ಸ್ತೋತ್ರದ ಅರ್ಥ ವಿವರಣೆಯನ್ನು ತಿಳಿದುಕೊಳ್ಳೋಣ. ಐ ಕಲಿ ಕಲ್ಮಶನಾಶಿನಿ ಕಾಮಿನಿ ವೈದಿಕ ರೂಪಿಣಿ ವೇದಮಯೇ ಕ್ಷೀರ ಸಮುದ್ಭವ ಮಂಗಳರೂಪಿಣಿ ಮಂತ್ರನಿವಾಸಿನಿ ಮಂತ್ರನುತೆ ಮಂಗಳದಾಯಿನಿ ಅಂಬುಜವಾಸಿನಿ ದೇವಗಣಾಶ್ರಿತ ಪಾದಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಧಾನ್ಯಲಕ್ಷ್ಮಿ ಜಯ ಪಾಲಯ ಮಾಂ. ಕಲಿಯುಗದ ಕೆಟ್ಟ ಪರಿಣಾಮಗಳನ್ನು ನಾಶಪಡಿಸುವ ಹಾಗೆ ಬೇಡಿದ ವರಗಳನ್ನು ನೀಡುವ ತಾಯಿಯೇ, ವೇದಗಳಿಂದ ವ್ಯಾಪಿಸಿರುವ ಹಾಗೆ ವೇದದ ರೂಪವೇ ಆಗಿರುವ ಮಾತೆಯೇ, ಕ್ಷೀರಸಾಗರದಲ್ಲಿ ಜನಿಸಿರುವ ಒಳ್ಳೆಯದೆಲ್ಲದರ ರೂಪವ ಹೊಂದಿರುವ ದೇವಿಯೇ, ಪವಿತ್ರ ಮಂತ್ರಗಳಲ್ಲಿ ನೆಲೆಸಿರುವ ಮತ್ತು ಪೂಜಿಸಲ್ಪಡುವ ತಾಯಿಯೇ, ಕಮಲದ ಹೂವಿನ ಮೇಲೆ ಕುಳಿತು ಒಳ್ಳೆಯದೆನ್ನುವ ಎಲ್ಲವನ್ನು ನೀಡುವ ತಾಯಿಯೇ, ಎಲ್ಲ ದೇವತೆಗಳಿಂದ ಪೂಜಿಸಲ್ಪಡುವ ಮಧುಸೂದನನಿಗೆ ಪ್ರಿಯವಾದ ತಾಯಿಯೇ, ನಿನಗೆ ಜಯವಾಗಲಿ. ಹೇ ಧಾನ್ಯಲಕ್ಷ್ಮಿ ತಾಯಿಯೇ, ನಮ್ಮನ್ನು ದಯೆಯಿಂದ ಪಾಲಿಸು. ಇದಾಗಿತ್ತು ಧಾನ್ಯಲಕ್ಷ್ಮಿ ಸ್ತೋತ್ರದ ಅರ್ಥ ವಿವರಣೆ. ಕಂಟಿನ್ಯೂಟಿ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನನ್ನು ಪ್ರೆಸ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆಯದೇ ಆಗುತ್ತೆ. ನಮಸ್ಕಾರ.